ಇಂಡಸ್ಟ್ರಿಯಲ್ ಪ್ರದೇಶಗಳಲ್ಲಿ ಹಾಗೂ ಕಂಪನಿಗಳಲ್ಲಿ ಭುವನೇಶ್ವರಿ ಪೂಜೆ ಸಲ್ಲಿಸುವ ಮೂಲಕ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಕಡ್ಡಾಯಗೊಳಿಸಬೇಕೆಂದು ಆಗ್ರಹಿಸಿ ಕರವೇ ಕಾರ್ಯಕರ್ತರು ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಿ ನಿಮಗೆ ಮತ್ತೆ ಅದನ್ನ ಮಾಡಿದೇನಂತ ಹೇಳಿ ನಿಮ್ಗೊಂದು ಅಪ್ರೂವಲ್ ಕೊಡ್ಬೇಕು ಅವ್ರು. ಯಾಕಂದ್ರೆ ಕೊಡೋದು ಹೋಗೋದು ಅದಾಯ್ತು. ದಯವಿಟ್ಟು ನಮ್ದು ತಾಯಿ ಭುವನೇಶ್ವರಿ ವರ್ಷ ಒಂದ್ಸಲ ಜಾತ್ರೆ ಬರ್ತೈತಿ. ಅದನ್ನ ದಯವಿಟ್ಟು ಎಲ್ಲರೂ ಕಾಳಜಿ ತಗೊಂಡು ಅದನ್ನ ಪೂಜೆ ಮಾಡ್ಬೇಕು ಸರ್ ನವೆಂಬರ್ 1.
ಅಲ್ಲಿ ಮಾಡಾಕತ್ತಿಲ್ಲ ಸರ್, ಅದ್ರ ಗೊತ್ತಿಲ್ಲ ಏನಾಗ್ತದೆ.
ಈಗ
ಒಬ್ಬೊಬ್ರು ಏನಂತಾರ್ರಿ, ನಾವ್ ಯಾಕೆ ಮಾಡೋನು, ನೀವ್ ಯಾಕೆ ಮಾಡೋನು, ಅದಾಗಬಾರ್ದ್ರಿ.
ಬೆಳಗಾವಿ ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿರುವ ಹಲವು ಇಂಡಸ್ಟ್ರಿಯಲ್ಗಳು ಹಾಗೂ ಕಂಪನಿಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವ ಪರಂಪರೆ ಕಾಣಿಸಿಕೊಂಡಿಲ್ಲ ಎಂದು ದೂರಿದರು. ಈ ಹಿನ್ನೆಲೆಯಲ್ಲಿ ನವೆಂಬರ್ 1ರಂದು ನಡೆಯುವ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಪ್ರತಿಯೊಂದು ಇಂಡಸ್ಟ್ರಿ ಹಾಗೂ ಕಂಪನಿಯಲ್ಲಿ ಕರ್ನಾಟಕ ತಾಯಿ ಭುವನೇಶ್ವರಿ ಅವರ ಚಿತ್ರಕ್ಕೆ ಪೂಜೆ ಸಲ್ಲಿಸಿ ರಾಜ್ಯೋತ್ಸವ ಆಚರಿಸುವಂತೆ ಜಿಲ್ಲಾಡಳಿತದಿಂದ ಆದೇಶ ಹೊರಡಿಸಬೇಕೆಂದು ಒತ್ತಾಯಿಸಿದರು.
ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋದು ಯಾಕಪ್ಪ ಅಂದ್ರ, ತಾಯಿ ಭುವನೇಶ್ವರಿ ನವೆಂಬರ್ 1 ರಾಜ್ಯೋತ್ಸವದಲ್ಲಿ ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ಆಗಲಿ, ದೊಡ್ಡ ದೊಡ್ಡ ಮಾಲ್ದಾಗ ಆಗಲಿ, ಯಾವುದೂ ವರ್ಷ ನವೆಂಬರ್ ತಾಯಿ ಭುವನೇಶ್ವರಿ ಫೋಟೋ ಯಾವಾಗೂ ಪೂಜೆ ಮಾಡಂಗಿಲ್ಲ. ಈ ವರ್ಷ ಆಗಲಿ, ಈ ವರ್ಷದ ಕಂಟಿನ್ಯೂ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಪ್ರತಿ ಕಂಪ್ನಿಯಲ್ಲಿ ಆಗ್ಬೇಕಂತಲೇ ನಮ್ಮ ಮನವಿ.
ನಿಮ್ಮ ಹೆಸರು?
Sankalp Shinde, KNN Kannada News, Belagavi.